Hello friends, welcome to Nagaratna cooking channel. ನಾನಿವತ್ತು ಒಂದು ಹೊಸ ರೆಸಿಪಿ ಹೇಳ್ಕೊಡ್ತೀನಿ. ಅದಂದ್ರೆ ಹಳೆ ಕಾಲದ ರೆಸಿಪಿನ, ಆದ್ರೆ ಈಗದು ಯಾರಿಗೂ ಜಾಸ್ತಿ ಗೊತ್ತಾಗಲ್ಲ. ಈಗ ಮಾಡಿ ತೋರಿಸ್ತೀನಿ. ಯಾವುದಂದ್ರೆ ನಾವು ಬರ್ತ ಅಂತೀವಿ. ಒಂದು 6 ಜನಕ್ಕಾಗೋಷ್ಟು ನಮ್ಮ ಮನೇಲಿ ಮಾಡಿ ನನಗೆ. ಇದ್ರೊಳಗೆ ನಾನು ಗಜ್ರಿ, ಹೆಸ್ರು ಕಾಳು, ಹುರಿದಕ್ಕಿದ ಹೆಸ್ರು ಕಾಳು, ಈ ಥರ ಚಳ್ಳರಿಕಾಯಿ ಅಂತೀವಿ ನಾವು, ಇದನ್ನು ಕುದಿಸಿ ತೊಗೊಂಡಿನಿ. ಈಗ ಈ ಥರ ಕುದಿಸಿ ತೊಗೊಂಡಿನಿ. ಈಗ ಸಣ್ಣಗೆ ಹೆಚ್ಚಿದ್ದು ಒಂದು ಈರುಳ್ಳಿ, ಸಣ್ಣಗೆ ಈ ಥರ ಮೀಡಿಯಮಾಗಿ ಹೆಚ್ಚಿದ್ದು 2 ಬದ್ನೆಕಾಯಿ, ಇದು ಉಳ್ಳಾಗಡ್ಡಿ ತಪ್ಪಲ ಒಂದು ಸೂಡಷ್ಟು ತೊಗೊಂಡಿನಿ, ಒಂದು ಸೂಡಿನಷ್ಟು ಮೆಂತ್ಯ ಪಲ್ಯ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಈ ಥರ ಜೀರಿಗೆ, ಸಾಸಿವೆ, ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿಣ ಪೌಡರ್, ಕರಿಬೇವು, ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಎಳ್ಳು ಹುರಿದು ಇಟ್ಕೊಂಡಿನಿ, ಹುರಿದು ಶೇಂಗಾ ಪೌಡ್ರ್ ಮಾಡಿಟ್ಕೊಂಡಿನಿ, ಎಣ್ಣೆ. ಈಗ ಇದನ್ನು ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತಂದು. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಕೊಂಡು ಸ್ವಲ್ಪ ಕಾಯಬೇಕಿದು. ಈಗ ಇದು ಕಾದಿದೆ. ಒಂದು 4ರಿಂದ 5 ಚಮಚ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದಿದೆ. ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ. ಇದು ಈಗ ಚಟಪಟ ಅಂದ ತಕ್ಷಣ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಇದು ಫ್ರೈ ಆಗ್ಬೇಕಿದು. ಹೀಗೆ ಫ್ರೈ ಆದಮೇಲೆ ಈ ಹೆಚ್ಚಿದ ಬದನೆಕಾಯಿ, ಸಣ್ಣಗೆ ಹೆಚ್ಚಿದ, ಮೀಡಿಯಮ್ ಹೆಚ್ಚಿದಿಲ್ಲ, ಆ ಬದನೆಕಾಯಿ ಹಾಕಿ ಇದನ್ನು ಫ್ರೈ ಆಗೋವರೆಗೂ ಕೈ ಆಡಿಸ್ಬೇಕು. ಈ ಬದನೆಕಾಯಿ ಫ್ರೈ ಆದಮೇಲೆ ಇದು ಉಳ್ಳಾಗಡ್ಡಿ ತಪ್ಪಲ ಇದನ್ನು ಹಾಕಿ ಒಂದೊಂದೊಂದಾಗಿ ಈ ಥರ ಫ್ರೈ ಮಾಡ್ಕೊತ ಹೋಗಬೇಕು. ಈ ಸಣ್ಣ ಹೆಚ್ಚಿದ ಕರಿಬೇವು, ಕೊತ್ತಂಬರಿ, ಇದು ಜೋರು ಉರಿಯೇ ಇರಬೇಕು, ಯಾಕಂದ್ರೆ ಎಲ್ಲದೂ ಫ್ರೈ ಆಗ್ಬೇಕಲ್ಲ, ಹಂಗಾಗಿ ಜೋರು ಉರಿ ಇರಬೇಕು. ಈ ಮೆಂತ್ಯ ಪಲ್ಯ ಸಣ್ಣಗೆ ಹೆಚ್ಕೊಂಡಲ್ಲ, ಈ ಮೆಂತ್ಯ ಪಲ್ಯ ಫ್ರೈ ಮಾಡ್ಬೇಕು. ಈಗ ಇದು ಈ ಥರ ಎಲ್ಲ ಫ್ರೈ ಆಗಿದೆ. ಆಗಲೇ ಹೇಳಿದ್ನಲ್ಲ, ಗಜ್ರಿ, ಚಳ್ಳರಿಕಾಯಿ, ಹೆಸ್ರು ಕಾಳು ಕುದಿಸ್ಕೊಂಡಲ್ಲ, ಅದು ಸ್ವಲ್ಪ ಔಡ್ ಸೌಡು ಈ ಥರ ಜಾಸ್ತಿ ಸಣ್ಣನ ಆಗ್ಬಾರ್ದು, ಜಾಸ್ತಿ ಪೂರ್ತಿ ಹಂಗೆ ಇರಬಾರ್ದು. ಈ ಥರ ಮಾಡ್ಕೊಂಡು ಇದಕ್ಕೆ ಹಾಕಿ ಕಲ್ಸ್ಕೋಬೇಕು ಇದನ್ನ. ಈಗ ಈ ಥರ ಕೈ ಆಡಿಸ್ಬೇಕು, ಇಷ್ಟು ಕವರ್ ಆಗೋವರೆಗೂ ಈ ಥರ ಮಾಡಬೇಕು. ಅದರಿಂದ ಇದಕ್ಕೆಲ್ಲದನ್ನು ಹಾಕ್ಬೇಕು. ಈಗ ಚಿಟಿಕೆ 2 ಚಮಚ ಅಚ್ಚ ಖಾರದ ಪುಡಿ. ಖಾರ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮಾಡಿ ಹಾಕೋಬೋದು. ನಾವು ಜಾಸ್ತಿ ಒಣ ಖಾರ ಯೂಸ್ ಮಾಡೋದ್ರಿಂದ ಒಣ ಖಾರ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈ ರೀತಿಯಾಗಿ ಎಲ್ಲ ಇದು ಕೂಡಿಸ್ಬೇಕು ಈಗ ಈ ಥರ. ಈಗ ರೆಡಿಯಾಗಿದೆ. ಇದಕ್ಕೆ ಹುರಿದಿಟ್ಕೊಂಡಿದ್ದನ್ನ ರೆಡಿ ಮಾಡಿಟ್ಟಿದ್ದ ಆಗಲೇ ಎಳ್ಳು, ಈ ಥರ ಎಳ್ಳು. ಇದು ಸಂಕ್ರಾಂತಿಯಲ್ಲಿ ಭೋಗಿ ದಿನ ಮಾಡ್ತಾರೆ ಇದನ್ನು. ಸಜ್ಜಿ ರೊಟ್ಟಿ ಬರ್ತಾ, ನಾವು ಬರ್ತಾ ಅಂತೀವಿ. ಎಲ್ಲ ಥರ ಕಾಯಿಪಲ್ಲೆ ಹಾಕಿ ಮಾಡೋದಕ್ಕೆ ಬರ್ತಾ ಅಂತೀವಿ. ಈ ಥರ ಉದುರಿಸಿ ಇದನ್ನೆಲ್ಲ ಬೆರೆಸ್ಬೇಕು. ಮತ್ತೆ ಈ ರೆಡಿಯಾಗಿದೆ. ಇದನ್ನು ಒಂದು 5 ನಿಮಿಷ ಸಣ್ಣ ಉರಿಲಿಟ್ಟು ಉಮ್ಗೋಸ್ಬೇಕು. ಈಗ ಉಮ್ಗೋದಿದೆ. ಈಗ ಈ ಥರ ಉಮ್ಗೋದಿದೆ. ಇದು ಈಗ ಬಂದ್ ಮಾಡ್ತೀನಿ. ಈಗ ಈ ಥರ ಆಗುತ್ತೆ ಪಲ್ಯ. ಈಗ ನಾವು ಬರ್ತಾ ಅಂತೀವಿ. ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳು ಸಮೇತ ಇಷ್ಟಪಟ್ಟು ಉಣ್ತವೆ. ಎಲ್ಲ ಥರ ಕಾಯಿಪಲ್ಯ ಹಾಕಿರ್ತೀವಲ್ಲ, ಎಲ್ಲ ಥರ ಇಷ್ಟಪಟ್ಟು ಉಣ್ತವೆ. ರೆಡಿಯಾಗಿದೆ ಬರ್ತಾ ರೊಟ್ಟಿ. ಹೀಗೆ ಈ ಥರ ರೆಡಿಯಾಗಿದೆ. ಇನ್ನು ಸಜ್ಜೆ ರೊಟ್ಟಿಲಿ ಹಚ್ಕೋಬೋದು, ಚಪಾತಿಲಿ ಉಣ್ಬೋದು, ಜೋಳದ ರೊಟ್ಟಿಯಲ್ಲಿ ಉಣ್ಬೋದು. Thank you.